ಸೌದೆ ಒಲೆಯಲ್ಲೇ ಮಾಡೋದು. ಸೊ ನಮ್ಮ ಮುನಿಯಪ್ಪ ಅವರು ನನಗೆ ಕ್ಯಾಶ್ ಕೊಟ್ಟರು, ನಾನು ಅವ್ರಿಗೆ ಫೋನ್ಪೇ ಮಾಡಿದೆ. ಸೊ ಇದು ಪ್ಯಾಕಿಂಗಲ್ಲಿ ಮಾಡ್ಯಾರ. ಗೈಸ್, ಇದು ice cream.
Attention please. Banda masterpiece.
Hi, hello, ನಮಸ್ಕಾರ ಎಲ್ರಿಗೂ. Welcome and welcome back to my YouTube channel. ಇವತ್ತಿನ ನನ್ನ ಡೈಲಿ ವ್ಲಾಗ್ ಸೀರೀಸ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಗೈಸ್, ಇವಾಗ ನಾವು ತುಮಕೂರಿಗೆ ಹೋಗ್ತಾ ಇದೀವಿ. ಏನು ವಿಷಯ ಆಯ್ತಾ ಆಮೇಲೆ ಆಮೇಲೆ ಹೇಳ್ತೀನಿ. ಓಕೆ, ಬಾಯ್. ಸೊ ನಮಸ್ಕಾರ ಎಲ್ರಿಗೂ. ನಾವಿವಾಗ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು. ಇನ್ನು ಲೈಕ್ 11 ದಿವಸದ ಕಾರ್ಯ ಏನಿದೆ, ಅದಕ್ಕೆ ಎಲ್ಲರನ್ನೂ ಕರೆದು ಬರಬೇಕಾಯ್ತು. ಮತ್ತು ಅದು ಇದು ಕೇಳಕ್ಕೆ ಹೋಗ್ತಿದ್ದಾರೆ, ಜೊತೆಗೆ ಹೋಗ್ತಾ ಇದ್ದೀನಿ ನಾನು. ಇದು ಏನು, ಹಾಂ, ಸೊ ತುಮಕೂರಿಗೆ ಹೋಗಿ ಇವತ್ತೇನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ಇವಾಗ ಜಸ್ಟ್ ನಾಷ್ಟ ಮಾಡಕ್ಕೆ ಬಂದಿದ್ದೀನಿ. ನಾಷ್ಟ ಮಾಡಿ ಹೊರಡೋಣ ಬನ್ನಿ. ಹೊರಟಿ ಅಲ್ಲೇನೇನಾಗುತ್ತೆ, ಅಲ್ಲಿ ಏನೇನಿದೆ ಪ್ರತಿಯೊಂದನ್ನು ನಾನು ನಿಮ್ಗೆ ಹೇಳ್ತೀನಿ, ತೋರಿಸ್ತೀನಿ. ಹೇಗೆ ಅಂದ್ಬಿಟ್ಟು ಅವ್ರದ್ದೊಂದು ಮಿಲ್ಟ್ರಿ ಹೋಟ್ಲಿದೆ. ಆ ಮಿಲ್ಟ್ರಿ ಹೋಟ್ಲಲ್ಲಿ ಲೈಕ್ ಅಡುಗೆ ಮಾಡ್ತಾರೆ. ಓಕೆ, ನೋಡಿ, ಸೌದೆ ಒಲೆಯಲ್ಲೇ ಮಾಡೋದು. ಸೊ ಏನೇ ಮಾಡಿದ್ರು ಸೌದೆ ಒಲೆಯಲ್ಲೇ ಮಾಡ್ತಾರೆ, ಚೆನ್ನಾಗಿರುತ್ತೆ. ತುಮಕೂರು ಕ್ಯಾಚ್ ಅಂದ್ರೆ ಹತ್ರ ಇರುತ್ತೆ. ಗೈಸ್, ಇದು ಐಸ್ ಕ್ರೀಮು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೆ ಹತ್ರ ಬರೋದು. ನಾನು 1 ರೂಪಾಯೋ 2 ರೂಪಾಯಿ ಕೊಟ್ಟು ತಿಂತಾ ಇದ್ದೆ. 2 ರೂಪಾಯಿ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ, ಮೈಸೂರಲ್ಲಿ. ಸೊ ಅದು ಮುಂಚೆ ಎಲ್ಲ ಬರೋರು ಮನೆ ಮುಂದೆನೇ ಈ ಥರದ್ದು. ಹಿಂದಿಯವರು ಜಾಸ್ತಿ ಇದನ್ನ ಮಾಡೋದು. ಆ ಥರ ಆರೆಂಜ್ ಕೋನಲ್ಲಿ ಐಸ್ ಕ್ರೀಮ್ ಹಾಕಿ ಒಂಥರ ಹಿಂಗೆ ಚಿಕ್ಕ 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 ಅಂತ ಕತ್ರಿ ಥರ ಹಿಂಗೆ ಅದನ್ನ ಮಾಡ್ಬಿಟ್ಟು ಅದ್ರಲ್ಲಿ ಎತ್ತಿ ಹಾಕೊಡೋರು ಎರಡು ಸ್ಕೂಪು 2 ರೂಪಾಯಿಗೆ, 2 ರೂಪಾಯಿ 1 ರೂಪಾಯಿ. ಅದೆಲ್ಲ ಇವಾಗ ನಿಂತೇ ಹೋಯ್ತು. ಎಲ್ಲರ ಮನೆಗೂ ಹೋಗಿ ಹೋಗಿ ಹೇಳ್ತಾ ಇದ್ದೀವಿ, I mean ಕರಿತಾ ಇದ್ದೀವಿ. ಇಲ್ಲಿ ಒಂದು ಶೀಗೆಕಾಯಿ ಲೈಕ್ ಒರಿಜಿನಲ್ ಅವರು ಏನು ಮಿಕ್ಸ್ ಮಾಡ್ತಾನೆ ಕೆಮಿಕಲ್ ಎಲ್ಲ, ಶೀಗೆಕಾಯಿ ಪುಡಿ ಮಾಡ್ತಾರಂತೆ. ಸೊ ಅದನ್ನು ತೊಗೊಂಬಂತಂದ್ರು. ಗೋಯಿಂಗ್, ನೋಡೋಣ ಅಲ್ಲಿ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಬನ್ನಿ ತೋರಿಸ್ತೀನಿ, ನೋಡೋಣ. ಲೈಕ್ ನಾನು ನೋಡಬೇಕು, because ನಾವು ಯಾವುದೇ ಪ್ಯಾಕೆಟ್ ಏನೇ ತೊಗೊಂಡ್ರು ಅದರಲ್ಲೆಲ್ಲ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ, ಅದಂತೂ ಕನ್ಫರ್ಮು. ಬಟ್ ಒರಿಜಿನಲ್ ಶೀಗೆಕಾಯಿ ಸಿಗೋದು ಅಪರೂಪ ಬೆಂಗಳೂರಲ್ಲೆಲ್ಲ. ಸೊ ಇಲ್ಲಿ ತುಮಕೂರಲ್ಲಿ ಸಿಗುತ್ತೆ ಅಂತ ಕೇಳಿದ್ದೀನಿ. ಓಹ್, ಇಲ್ಲೇ ಇದೆ ಶೀಗೆಕಾಯಿ ಮಿಲ್. ನೋಡಿ.
ಒರಿಜಿನಲ್ ಶೀಗೆಕಾಯಿ ಇಲ್ಲೇ ಸಿಗೋದು. ಹಾಂ, ನಾ ಇಲ್ಲಿ ಬಂದೀನಿ, ಆ್ಯಕ್ಚುಲಿ ಬಂದು ತೊಗೊಂಡಿದ್ದೀನಿ. ಸೊ ಇವ್ರ ಅಂಗಡಿ ಇಲ್ಲಿರೋದು. ಸೊ ಇದು ಪ್ಯಾಕಿಂಗಲ್ಲಿ ಮಾಡ್ಯಾರ. Nice one. ಇವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ, ಮೇ ಬಿ ಇಲ್ಲೇ ಇದು ಮಾಡ್ತಾರೆ ಅನ್ಸುತ್ತೆ. ಎಷ್ಟಾಯ್ತಣ್ಣ? ಗೈಸ್, ನನ್ನ ಹತ್ರ ಚೇಂಜ್ ಇರಲಿಲ್ಲ. ಸೊ ಇಲ್ಲಿ ಫೋನ್ಪೇ ಎಲ್ಲ ತೊಗೊಳಲ್ಲ, ಕ್ಯಾಶೇ. ಸೊ ನಮ್ಮ ಮುನಿಯಪ್ಪ ಅವರು ನನಗೆ ಕ್ಯಾಶ್ ಕೊಟ್ಟರು, ನಾನು ಅವ್ರಿಗೆ ಫೋನ್ಪೇ ಮಾಡಿದೆ. Thank you so much. ಹಾಂ, ಸೊ ಗೈಸ್, ಸಿಕ್ಕಿದೆ, ತಂದಿದ್ದೀನಿ. ನನ್ನ ವಾಯ್ಸ್ ಏನಾದರೂ ಲೋ ಆಗಿ ಬರ್ತಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ನನ್ನ ಹತ್ರ ಮೈಕ್ ಇಲ್ಲ, ಸೊ ಹಿಂಗೆ ಕೇಳಿಸೋದು ವಾಯ್ಸು. ಅಕಸ್ಮಾತ್ ಏನಾದರೂ ಏನೋ ಏನ ಅಪ್ಪಿ ತಪ್ಪಿ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಗೈಸ್, ಸೊ ಜಸ್ಟು ಹೋಟ್ಲಿಗೆ ಬಂದ್ವಿ. ಆಯಿತು, ಎಲ್ಲ ಕಡೆ ಹೋಗಿ ಮೀಟ್ ಮಾಡಿಕೊಂಡು ಮಾತಾಡಿಕೊಂಡು, ಸೊ ಊಟ ಮಾಡೋಣ ಅಂತ ಬಂದಿದ್ದೀವಿ. ಸೊ ಒಂದು ಹಾಫ್ ಆನ್ ಅವರ್, 1 ಅವರ್ ಆಯಿತು ಮನೆಗೆ ಬಂದು. ಎಲ್ಲರೂ, ನಾನು, ಪಪ್ಪ, ಧ್ರುವ, ಆಕಾಶು, ನನ್ನ ತಮ್ಮ ಎಲ್ಲರೂ ಒಂದು ವಾಕಿಂಗ್ ಹೋಗಿದ್ವಿ, ಒಳ್ಳೆ ವಾಕಿಂಗ್ಗೆ. Because mind relax ಆಗಲಿ ಅಂತ ಅಂದ್ಬಿಟ್ಟು. ಮನೇಲಿದ್ದರೆ ಬರೀ ಅದೇ ಥಾಟ್ಸು, ಅದೇ ಮಾತುಕತೆ, ಕಾನ್ವರ್ಸೇಷನ್ನು, ಎವ್ರಿಥಿಂಗ್ ಅದೇ. ಈಗ ಗೊತ್ತಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಮನೇಲಿ ಹೆಂಗಾಗುತ್ತೆ, ಹೆಂಗೆ ನಡೆಯುತ್ತೆ ಇವೆಲ್ಲ ಅಂತ ಅಂದ್ಬಿಟ್ಟು. ಸೊ ಇದೇ ಇವ ಅಂದರೆ 11ನೇ ತಾರೀಕು, 11 ದಿವಸಕ್ಕೆ ಕಾರ್ಯ ಇದೆ. 11 ದಿವಸಕ್ಕೆ ಅಂತಂದರೆ ಮೇ 7th, May 7th ಕಾರ್ಯ ಇದೆ. ಅದಕ್ಕೆ ಎಲ್ಲರೂ ಲೈಕ್ ಅದಕ್ಕೋಸ್ಕರ ಎಲ್ಲರ ಹತ್ರನೂ ಹೋಗಿ ಎಲ್ಲರಿಗೂ ಹೇಳ್ಬಿಟ್ಟು ಬಂದ್ವಿ, ಕರೆದ್ಬಿಟ್ಟು ಬಂದ್ವಿ. ಸೊ ಅದಕ್ಕೆ ಪ್ರಿಪ್ರೇಷನ್ಗಳು ಮಾಡ್ಕೋಬೇಕು, ಏನೇನಿದೆ ಎತ್ತ ಎಲ್ಲದನ್ನು. ಆ ಕಾರಣಕ್ಕೆ, ಅದೇ ಕಾರಣಕ್ಕೆ ನಾವು ತುಮಕೂರಿಗೆ ಹೋಗಿದ್ದು. ಸೊ ಬೇರೆಯವ್ರಿಗೆಲ್ಲರೂ ಫೋನ್ ಮಾಡಿ ಕರಿಬೇಕು, ಹೇಳಬೇಕು, ಇನ್ಫಾರ್ಮೇಷನ್ ಎಲ್ಲರಿಗೂ ತಿಳಿಸ್ಬೇಕು. ಆ್ಯಂಡ್ ವಾಕಿಂಗ್ ಹೋಗಿ ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಇದು ಇವತ್ತಿಂದ ವ್ಲಾಗು. ಇವತ್ತಿಂದ ಅಂತಂದರೆ ಲೈಕ್ ನನಗೆ ಡೇಸ್ ಅಂದರೆ ನಾನು ಒಂದು ದಿವಸ ಮುಂಚೆದು ಮಾಡ್ತಾಯಿದ್ದೆ, ಬಟ್ ಇವತ್ತೆಷ್ಟು 29th. ಹಾಂ, ಇದು 29th vlog. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇವತ್ತಿಂದ ಬೆಳಿಗ್ಗೆಯಿಂದ ಏನು ನೋಡ್ತಿದ್ದೆ ಅದನ್ನು ನಾನು ಇವಾಗ ರಾತ್ರಿ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ನನಗೆ ಇವತ್ತೇ ಎಡಿಟ್ ಮಾಡಿ ಇವತ್ತು ರಾತ್ರಿ, ಲೈಕ್ ಇವತ್ತೊಂದು ದಿನಂದು ಇವತ್ತೊಂದೇ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ will go ಇನ್, ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ಅಕಸ್ಮಾತ್ ಏನೂ ಆಗಿಲ್ಲ ಅಂತಂದರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಸೊ ಜಸ್ಟು ಸ್ನಾನ ಮುಗಿಸ್ಕೊಂಡು ಹೊರಗಡೆ ಬಂದೆ. I felt ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರತಿದಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನೋ ಒಂದು ಮಾಡಿ ಅರ್ಜೆಂಟಲ್ಲಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತು. I know surely I'm gonna do it ಇನ್ನೊಂದು ಸ್ವಲ್ಪ ದಿವಸಕ್ಕೆ, because ಇದೆಲ್ಲ ಮುಗಿಬೇಕು. ಓಕೆ, ಆ್ಯಂಡ್ ನನಗೊಂದು ಸ್ವಲ್ಪ ಕೆಲಸ ಇದೆ, ಹೈದ್ರಾಬಾದ್ಗೆ ಹೋಗಬೇಕು. ಯಾರೋ ಒಬ್ಬರು ಕಮೆಂಟ್ ಹಾಕಿದರು, we like quality over quantity ಅಂತ ಅಂದ್ಬಿಟ್ಟು. ಅಂದರೆ ನಮಗೆ ಜಾಸ್ತಿ ಇಷ್ಟ ಆಗಲ್ಲ, ನಮಗೆ ಕ್ವಾಲಿಟಿ ಇರೋದು ಮುಖ್ಯ, ಚೆನ್ನಾಗಿರೋ ವ್ಲಾಗ್ ಇಷ್ಟ. I mean of course ನೀವು ನೋಡ್ತಾ ಇದ್ದೀರಾ, ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ಅಂತಂದರೆ ಅದು ಚೆನ್ನಾಗಿರ್ಬೇಕು ಆ ವ್ಲಾಗು. ಚೆನ್ನಾಗಿಲ್ಲ ಅಂತಂದರೆ ಎಲ್ಲ ವ್ಯರ್ಥ. ನಾನು ಬೆಳಿಗ್ಗೆಯಿಂದ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಏನೋ ನೀವು ನೋಡಲಿ ಅಂತ ಪೋಸ್ಟ್ ಮಾಡ್ತಾಯಿದ್ದೀನಿ, ನೀವೇ ನೋಡ್ತಿಲ್ಲ ಅಂತ ಅಂದಾಗ it's waste. ನಾನು ಸರಿ ಮಾಡ್ತಿಲ್ಲ ಅಥವಾ ಲೈಕ್ ನೀವು ಅದನ್ನು ನೋಡ್ತಿಲ್ಲ, ನೀವು ಅದನ್ನು ಯಾಕೆ ನೋಡ್ತಾ ಇಲ್ಲ, ನಾನು ಸರಿಯಾಗಿ ಮಾಡ್ತಾಯಿಲ್ಲ, ನಿಮ್ಗೆ ಇಷ್ಟ ಆಗೋ ಥರ ಕಂಟೆಂಟ್ಸ್ ಕೊಡ್ತಾ ಇಲ್ಲ. ಓಕೆ, ಏನೋ ಆ್ಯಸ್ I told, so ಎಲ್ಲರೂ ಅದೇ ಮೂಡಲ್ಲಿದ್ದೀವಿ. We have to move on, ಅದು ಏನೇ ಇರಲಿ we have to move on. Okay, so ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ನಮ್ಮ ನಮ್ದು ಏನಿದೆ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಓಕೆ, ಅಷ್ಟನ್ನೇ ಕೇಳ್ಕೊಳ್ಳೋದು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಊಟ ಮಾಡಬೇಕು ಇವಾಗ, ಊಟ ಮಾಡಿ ಅದು ಇದು ಡಿಸ್ಕಸ್ ಮಾಡ್ತಾಯಿದ್ವಿ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ನಿಮಗೆ. ನಾಳೆ ವ್ಲಾಗಲ್ಲೆಲ್ಲ ಬರುತ್ತೆ ನಾವು ಏನು ಮಾಡ್ತೀವಿ, ನಾಳೆ ಏನು ಮಾಡ್ತೀವಿ ಅಂತೆಲ್ಲ. ಓಕೆ, ಸೊ ನೋಡಿದ್ರಲ್ಲ, ಬೆಳಿಗ್ಗೆ ತುಮಕೂರಿಗೆ ಹೋಗಿ ಅಲ್ಲೆಲ್ಲರಿಗೂ ಹೇಳಿ ಮತ್ತೆ ವಾಪಸ್ ಬಂದು ಮನೇಲಿ ಫ್ರೆಶ್ ಅಪ್ ಆಗಿ ಹೋಗಿದ್ವಿ. ಸೊ ಇವಾಗ ಏನೇನು ನಾಳೆ ಏನೇನು ಮಾಡಬೇಕು ಅದೆಲ್ಲ ಡಿಸ್ಕಷನ್ ಮಾಡ್ಕೊಂಡ್ವಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ, ಸೊ ಡಿಸ್ಕಸ್ ಮಾಡಿ ಮಲ್ಗೋಣ. ಬೇಗ ಬೇಗ ಎದ್ದು ಏನೇನು ಕೆಲಸಗಳಿದೆ ಅದನ್ನ ಮುಂದುವರ್ಸೋಣ. Okay, I not stop doing it. ಏನೇ ಆಗಲಿ, ನಾನು ಯಾವುದೇ ಸಂದರ್ಭದಲ್ಲಿರಲಿ ನಾನು ಟ್ರೈ ಮಾಡ್ತೀನಿ. ಬಟ್ ತುಂಬ ಆ ಥರದ್ದೆಲ್ಲ ಬಂದಾಗ ನಿಜವಾಗ್ಲೂ ಆಗಲ್ಲ. ಬಟ್ ಬೇಜವಾಬ್ದಾರಿತನದಿಂದ ಏನೋ ಬಿಡು ಮಾಡ್ಕೊಳ್ಳೋಣ ಅದು ಇದು ಆಟಾಡ್ಕೊಂಡು ಏನೋ ಇಂಪಾರ್ಟೆಂಟ್ ಕೆಲಸ ಇದ್ದರೆ ಮಾತ್ರ. But it's okay, I am very sorry guys, ನನ್ನ ಕಡೆಯಿಂದ ತಪ್ಪಾಗಿದೆ, ಕ್ಷಮಿಸ್ಬಿಡಿ. ಇನ್ನೊಂದು ಸ್ವಲ್ಪ ದಿವಸ ಓಕೆ, ನನ್ನ ಒಂದು ಮೈಕ್ ತೊಗೊಬೇಕು. ಆ ಮೈಕ್ ತೊಗೊಂಡಾದ್ಮೇಲೆ ಔಟ್ಡೋರ್ ವೀಡಿಯೋಸ್ ತುಂಬ ಮಾಡ್ತೀನಿ. Okay, this is my promise. And okay, ಮುಂದಿನ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.
ತುಂಡೈಕ್ಲ ಸವಸ ಮೂರೊತ್ತು ಉಪವಾಸ.